ಸೊ ಫ್ರೆಂಡ್ಸ್ ನಮಸ್ಕಾರ. ಸೊ ನೋಡ್ತಾ ಇರ್ಬೋದು ಬ್ಯಾಕ್ಗ್ರೌಂಡಲ್ಲಿ ಆನೆ ಇದೆ. ಸೊ ತುಂಬ ಜನ ಕೇಳ್ತಾ ಇದ್ರು ಯಾವಾಗ ಕಾರ್ಯಾಚರಣೆ ಅಂತ. ಈಗ ಸದ್ಯಕ್ಕೆ ಆನೆಗಳೆಲ್ಲವೂ ಕೂಡ ಬಂದಿದೆ. ರಾಜು, ಅಶ್ವತ್ಥಾಮ, ಸೊ ಎಲ್ಲ ಆನೆಗಳು ಕೂಡ ಬಂತು. ಅದೇ ರೀತಿ ಮಧ್ಯರಾತ್ರಿ ಅದು ಬಂದಿರೋದು, ಹನ್ನೆರಡು ಗಂಟೆ ತನಕ ಯಾವುದು ಬಂದಿರಲಿಲ್ಲ. ಆಮೇಲೆ ಆನೆಗಳು ಬಂದಿದ್ದಾವೆ. ಈಗ ಟೋಟಲ್ಲು Abhimanyu ನ ಬಿಟ್ಟು ಯಾವೆಲ್ಲ ಆನೆಗಳು ಅಂದರೆ ಸದ್ಯಕ್ಕಿಲ್ಲಿ ಅಶ್ವತ್ಥಾಮ ಇದೆ, ಸುಗ್ರೀವ ಇದೆ, ಆಮೇಲೆ ಧನಂಜಯ ನೋಡ್ತಿರ್ಬೋದು ಹಿಂದ್ಗಡೆ ಇದ್ದಾನೆ, ಆಮೇಲೆ ಹರ್ಷ ಇದ್ದಾನೆ, ನಾಲ್ಕಾಯಿತು. ಆಮೇಲೆ ಆ ಕಡೆ ಪ್ರಶಾಂತ ಇದ್ದಾನೆ, ಭೀಮ ಇದ್ದಾನೆ, ಮಹೇಂದ್ರ ಇದ್ದಾನೆ. ಏಳು ಆನೆಗಳು ಬಂದಿದ್ದಾವೆ. Abhimanyu ಗೆ ವೆಯ್ಟ್ ಮಾಡ್ತಿದ್ದಾರೆ, ನೋಡಬೇಕಿದೆ Abhimanyu ಬರ್ತಾನೆ ಅಂತ ಈಗ ಹೇಳಿದ್ದಾರೆ, ನೋಡಬೇಕಿದೆ. ಸೊ ಆನೆಗಳನ್ನ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸದ್ಯಕ್ಕೆ ಈಗ ಒಂದು ಟೈಮು ಏಳು ಗಂಟೆ ಆಗಿದೆ. ಈಗ ಒಂದು ಎಂಟು ಎಂಟೂವರೆಗೆ ಆನೆಗಳಿಗೆ ಸ್ನಾನ ಮಾಡಿಸ್ತಾರೆ. ಅಲ್ಲಿ ಕಿಚನ್ ಡಿಪಾರ್ಟ್ಮೆಂಟ್ ನಿಮಗೆ ತೋರಿಸ್ದೆ. Friends good morning. ಈಗ ತಾನೇ ನಾವು ಬಂದಿದ್ದೀವಿ ಒಂದು ಎಲಿಫೆಂಟ್ ಕ್ಯಾಂಪ್, ಬಿಕ್ಕೋಡ್ ಕ್ಯಾಂಪ್ ಏನಿದೆ ಇಲ್ಲಿ. ಸೊ ನಿಮಗೆ ಆನೆಗಳನ್ನು ತೋರ್ಸೋಕ್ಕೋಸ್ಕರ ಬಂದಿದ್ದೀವಿ. ನೀವು ಇಲ್ಲಿ ಆನೆಗಳನ್ನು ನೋಡ್ತಾ ಇರ್ಬೋದು. ನಮ್ಮ ಧನಂಜಯ, ಸುಗ್ರೀವ, ಹರ್ಷ ಬಂದಿಯಾನೆ, ಮತ್ತು ಇನ್ನೊಂದು ಯಾವುದು, ಧನಂಜಯ, ಸುಗ್ರೀವ, ಹರ್ಷ ಮತ್ತು ಹಾಂ ಪ್ರಶಾಂತ ಪ್ರಶಾಂತ ನಾಲ್ಕು ಆನೆಗಳು ಇಲ್ಲಿ ಬಂದಿದ್ದಾವೆ. ಸೊ ನೋಡ್ತಿರ್ಬೋದು ಯಾವ ರೀತಿ ಇದೆ. ಬೆಳಗ್ಗೆ ಹೊತ್ತು ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಆನೆಗಳನ್ನ. ಸೊ ನಾಲ್ಕು ಆನೆಗಳು ಇಲ್ಲಿದ್ದಾವೆ. ಹೆಚ್ಚಿನ ಮಾಹಿತಿನ ಬರಬೇಕು. ಏನಿದೆ ಸಕಲೇಶ್ಪುರ ಮತ್ತು ಬಿಕ್ಕೋಡ್ ಭಾಗ ಒಂದು ಕ್ಯಾಂಪನ್ನು ಮಾಡಿರ್ತಾರಲ್ಲ, ಸೊ ಅಲ್ಲಿ ಇದ್ದೀವಿ ನಾವೀಗ. ಇದೇ ಒಂದು ಕ್ಯಾಂಪಿನ ದಾರಿಯಾಗಿರುತ್ತೆ. ಸೊ ಆನೆಗಳು ತುಂಬಾ ಚೆನ್ನಾಗಿದೆ, ಹೆಲ್ತಿ ಆಗಿದ್ದಾವೆ, ಮಾವುತರು ಚೆನ್ನಾಗಿ ನೋಡ್ಕೊತಿದ್ದಾರೆ. ಒಂದು ಕ್ಯಾಂಪ್ ಕೂಡ ನೋಡ್ತಾ ಇರ್ಬೋದು, ಎಂತೆಂಥ ಮರ ಇದೆ. ಆನೆಗಳಿಗೆ ಏಳು ಮಾಡಿಸಿದಂಥ ಕ್ಯಾಂಪ್ ಇದು, ಉಳಿಯುವಂಥ ಸ್ಥಳ. ಎಷ್ಟು ಚೆನ್ನಾಗಿದೆ ಆನೆ ಅಂತ ನೋಡ್ತಿರ್ಬೋದು. ಒಳ್ಳೆ ರೆಸ್ಟ್ ಮಾಡ್ತಿದೆ. ಸೊ ಬೆಳಿಗ್ಗೆ ಹೊತ್ತು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಬೆಳಿಗ್ಗೆ ಹೊತ್ತು ಬೆಳಗಿನ ಜಾವ ಮಲಗಿರುತ್ತೆ, ನಂತರ ಈಗ ಎದ್ದಿದೆ ಆನೆಗಳು. ಹೋಗಿ ಹತ್ರಕ್ಕೆ ಹೋಗಿ ಮಾತಾಡಿಸ್ಬೇಕು. ನೆಕ್ಸ್ಟ್ ಆಮೇಲೆ ಕ್ರೌಡ್ ಆಗಿಬಿಡ್ತಾರೆ. ಸೊ ಅದಕ್ಕಿನ್ನ ಯಾವಾಗ ಕ್ಯಾಪ್ಚರ್ಗೆ ಹೋಗ್ತಾರೆ ಅಂತ ಇನ್ನು ಅಪ್ಡೇಟ್ ಇಲ್ಲ. ಬಹುಶಃ ಇವತ್ತು ಅಪ್ಡೇಟ್ ಬರ್ಬೋದು. ಬಹುಶಃ ಇವತ್ತು ರೆಸ್ಟ್ ಇರುತ್ತೆ. ಇನ್ನು ಬೇರೆ ಆನೆಗಳು ಬರುತ್ತೆ ಅಂತ ಹೇಳಿ ಯಾರು ನೋಡಬೇಕಿದೆ. ಸದ್ಯಕ್ಕೆ ನಾಲ್ಕು ಆನೆ ಬಂದಿರೋದು, ಇನ್ನು ಬಹುಶಃ ನಾಲ್ಕು ಬರುವಂಥ ಸಾಧ್ಯತೆ ಇದೆ. ಈಗಿನ್ನ ಸದ್ಯಕ್ಕೆ ಮಾವುತರಿನ್ನ ಈಗ ತಾನೇ ಎದ್ದಿದ್ದಾರೆ, ಸ್ವಲ್ಪ ಜನ ಇನ್ನ ಮಲಗಿದ್ದಾರೆ. ನೀವು ಇಲ್ಲಿ ನೋಡ್ತಿರ್ಬೋದು ಆನೆ ಲಾರಿಗಳು ಕೂಡ ಬಂದಿದ್ದಾವೆ. ಆ್ಯಂಡ್ ಇಲ್ಲಿ ನಾಲ್ಕಿದ್ದಾವೆ, ಬಹುಶಃ ಬೇರೆ ಬಂದಿದೆಯಾ ನೋಡೋಣ ಏನು ಕತೆ. And here is our Bhima. Bhima ಕೂಡ ಬಂದಾಗಿದೆ ಕ್ಯಾಪ್ಚರ್ಗೆ ಆಲ್ರೆಡಿ. ಮಧ್ಯರಾತ್ರಿ ಬಂದಿದ್ದಾರೆ.
ಸೊ ಭೀಮಾ ಬಂದಾಗಿದೆ. ನಮ್ಮ ಪ್ರಶಾಂತ ಇದ್ದಾನೆ. ನಮ್ಮ ಮಹೇಂದ್ರ ಬಂದಿಯಾನೆ ಅನ್ಸುತ್ತೆ, ಆ ಕಡೆ ನೋಡ್ಬೇಕಿದೆ. ಇಮಿಡಿಯೇಟ್ ಏನೇ ನೈಟೇ ಬಂದ್ಬಿಟ್ಟಿದ್ದಾರೆ ಆಲ್ರೆಡಿ. ಭೀಮಾ ಬಂದಿಯ ನೋಡ್ತಾ ಇರ್ಬೋದು ಹೆಂಗೇನು ಭೀಮಾ. ಯಾರು ಬಂದ್ಯಾರು ನೋಡಿ, ಯಾರು ಬಂದ್ಯಾರು ನೋಡಿ, ಯಾರು ಬಂದ್ಯಾರು ನೋಡಿ. <laughs> ಭೀಮಾ <laughs> ನಾ ರಾತ್ರಿ
ನಾವ್ ಹಿಂಗ್ ಮಾಡಿದ್ರು ಕೂಡ ಹಾಕ್ಬೋದಲ್ಲ ಶಾರ್ಟ್ಸ್ ಅಲ್ಲಿ?
ಹಾಕ್ಬೋದು, ಎಲ್ಲ ಒಂದಾಗಿದೆ.
ಓ ಭೀಮಾ ಆನೆ ಬಂದಿದೆ.
ಮಹೇಂದ್ರನ ಅಂತ
ಓ ಮತ್ತೊಂದು ಆನೆ ಬಂದಿದೆ.
ಹ್ಞೂ ಅಲ್ಲಿ ನಾಲ್ಕು ನಾಲ್ಕು ಐದು ಆರು ಏಳು ಆಯಿತು.
ಹಾ
Abhimanyu ಒಂದು ಸೇರ್ಸರೆ ಎಂಟು. Abhimanyu ಬಂದಿಲ್ಲ.
ಅಭಿಮಾನಿ ಬಿಟ್ಟಲ್ಲ ಒಂದು.
ಮಹೇಂದ್ರ ಇವನು ಮಹೇಂದ್ರನ
ಓ ಮಹೇಂದ್ರ ಅನ್ಸುತ್ತೆ ನೋಡಿ. ಇದು ಭೀಮಾ ಆನೆ. ಭೀಮಾ ಬಂದಿದೆ. ಈಗ ಬಂದಿದೆ.
ಲಾರಿಗಳು, ಆನೆ ಲಾರಿಗಳು. ಮಹೇಂದ್ರನ ಲಾರಿ, ಮಹೇಂದ್ರನೇ ಇವನು. ಸೊ ಭೀಮಾ ಬಂದಿಯಾನೆ ಆಲ್ರೆಡಿ. ನಮ್ಮ ಮಹೇಂದ್ರನನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ನಮ್ಮ ಮಹೇಂದ್ರ ಇದ್ದಾನೆ, ಇಲ್ಲಿದ್ದಾನೆ ನಮ್ಮ ಪ್ರಶಾಂತ್. ಪ್ರಶಾಂತಾನೆ ಬೆಳಗಿನ ಮಡ್ ಬಾತ್ ಆಗ್ತಾ ಇದೆ ನೋಡಿ ಮಹೇಂದ್ರನಿಗೆ. ಮಹೇಂದ್ರ ಬಂದಿದ್ದಾನೆ, ಅಲ್ಲಿ ಭೀಮಾ ಇದ್ದಾನೆ. ಸೊ ಏಳು ಆನೆ ಬಂದಾಗಿದೆ ಆಲ್ರೆಡಿ. ಏಳು ಆನೆ ಆಲ್ರೆಡಿ ಬಂದಾಗಿದೆ.
ಇಲ್ಲ ಇಲ್ಲ, ಹಂಗೆ ಮಾಡಲ್ಲ. ಸರ್, ಇದು ಯಾವ್ದು ಹೇಳಿದಾರೆ?
ಪ್ರಶಾಂತ್ ಪ್ರಶಾಂತ ಪ್ರಶಾಂತ ಇದ್ದಾನೆ ಇಲ್ಲಿ. ಪ್ರಶಾಂತ ಬಂದಿದ್ದಾನೆ. ಸೊಂಡ್ಲೆತ್ತಿಯಾನೆ ಪ್ರಶಾಂತ್. ಅಲ್ಲಿದ್ದಾನೆ ಭೀಮಾ, ಕರ್ನಾಟಕ ಭೀಮಾ.
Here is ಅವರು ಮಹೇಂದ್ರ ನೋಡ್ತಾ ಇರ್ಬೋದು.
ಚೈನ್ ಬೇರೆ ಉದ್ದ ಐತೆ.
ಹ್ಞೂ, ಇಲ್ಲಿ ತನಕ ಬರುತ್ತೆ ಚೈನು. ಮಹೇಂದ್ರ ನೋಡ್ತಾ ಇದ್ದೀರಾ ನೀವು ಇಲ್ಲಿ. ಮಹೇಂದ್ರ ಇದ್ದಾನೆ, ಮಹೇಂದ್ರನ ಆಪೋಸಿಟ್ಟು ಭೀಮಾ ಇದ್ದಾನೆ.
ನೋಡೋಣ ಹಿಂಗೆ
ಭೀಮಾ ಸದ್ಯಕ್ಕೆ
ಸೇಮ್ ಹಿಂಗೆ ಈ ಜಾಗನೇ ಇಲ್ಲ ಇವೆಲ್ಲ.
ಈಗ ಸೊಪ್ಪು ತಿಂತಾ ಇದ್ದಾನೆ. ತೆಂಗಿನ ಗರಿ, ತೆಂಗಿನ ಗರಿ ತಿಂತೀಯಾನ ಭೀಮಾ. ಭೀಮನ ಲಾರಿ ಇದು, ಇದು ಮಹೇಂದ್ರನ ಲಾರಿ.
ಉದಯವರ ಕಾರ್ಯಾಚರಣೆ ಇರ್ಬೇಕು. ಕರಡಿ ಅಲ್ಲಿ
ಅದೇ ಇದು ಅರೇಹಳ್ಳಿ
ಅಲ್ಲಿ. ಓ, ಏನು ಸಮಾಚಾರ? ಎಷ್ಟೊತ್ತಿಗೆ ಬಂದ್ರಿ? ನಾನು ಗೆಸ್ಟ್ ಮಾಡಿದ್ದೆ, ಕೆಲಸ ಇದ್ದೆ. ಮುಂದನೆಲ್ಲ ಬಂದ್ರಾ?
ನಿಮ್ಮ ಆನೆ ಲಾರಿ. ನೀವು ನಿಂತಿದ್ದೀರಲ್ಲ ಚೈನ್ ಅಲ್ಲಿ ತನಕ ಬರುತ್ತೆ ಚೈನ್ ನೋಡಿ. ಹ್ಞೂ, ಮತ್ತೆ ಹ್ಞೂ ಏನು ಸೌಂಡು.
ಈಗ ಚೈನ್ ಉದ್ದ ಐತೆ, ಬಡ್ಡಿ ಬರ್ತವೆ. ಎಷ್ಟೇ ಆಗಲಿ. ಹಾಂ.
ಇದಕ್ಕಂತೂ ಫ್ಯಾನ್ಸು ಸರ್, ಸಿಕ್ಕಾಪಟ್ಟೆ ಫ್ಯಾನ್ಸ್.
ಹ್ಞೂ
ಹ್ಞೂ.
ಹ್ಞೂ ಸಾಕಷ್ಟು. ಹಂಗೆಲ್ಲ ಒಂದು ಕೊಟ್ಟು ಮುಗಿಸ್ತೈತಿ ನಾಯಿ.
ಉಯ್ ಮಣ್ಣು
ಹ್ಞೂ ಹೆಂಗೆ ಮಣ್ಣು ಹೆಂಗೆ ಗುಡ್ಡೆ ಮಾಡುತ್ತೆ ನೋಡೋಣ. ಹ್ಞೂ ಮಣ್ಣು ಹೆಂಗೆ ಗುಡ್ಡೆ ಮಾಡುತ್ತೆ?
ಊಟ ಮಾಡಿ ಎತ್ತು.
ಅದ ಹಿಡೀರಿ, ಮಣ್ಣು ಗುಡ್ಡೆ ಮಾಡ ಗುಡ್ಡೆ ಮಾಡ್ತೀವಿ. ಹ್ಞೂ ಈಗ ಮಾಡ್ತೈತೆ.
ನೋಡ್ತಾ ಇದ್ದೀರಾ, ಮಹೇಂದ್ರ ಇಲ್ಲಿದೆ ನೋಡ್ತಾ ಇರ್ಬೋದು. ಸೊ ಈಗೆಲ್ಲ ತಿಂಡಿ ವ್ಯವಸ್ಥೆ ಆಗ್ತಾ ಇದೆ ಇಲ್ಲಿ. ಸೊ ಇದು ಅಂದ್ರೆ ಎಲಿಫೆಂಟ್ ಬಾತಿಂಗ್ ಪ್ಲೇಸ್. ಆನೆಗಳನ್ನ ಇಲ್ಲೇ ಪ್ರತಿದಿನ ಸ್ನಾನ ಮಾಡಿಸೋದು. ಈಗ ಜನರೇಟರ್ ಹಾಕಿದ್ದಾರೆ, ಜನರೇಟರ್ ವ್ಯವಸ್ಥೆ. ಸೊ ಒಂದು ಪಂಪ್ ಮೂಲಕ ವಾಟರ್ ಲಿಫ್ಟ್ ಮಾಡಿ ಇಲ್ಲಿ ಸ್ನಾನ ಮಾಡಿಸ್ತಾರೆ. ಇದೆಲ್ಲ ಗೊತ್ತೇ ಆಗ್ಬಿಡುತ್ತೆ ನೆಕ್ಸ್ಟ್. ಈಗ ನೋಡಿ, ಸ್ನಾನ ಮಾಡಿಸಿದ್ಮೇಲೆ ಈಗಿನ ಯಾವ್ದು ಆನೆಗಳು ಸ್ನಾನಕ್ಕೆ ಬಂದಿಲ್ಲ. ಆ ಕಡೆ ಅಡುಗೆ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಸೊ ಅಡುಗೆ ಏರಿಯಾ, ಕಿಚನ್ ಡಿಪಾರ್ಟ್ಮೆಂಟ್ ಅಂದ್ರೆ ನಮ್ಮ ಸಿಬ್ಬಂದಿ ವರ್ಗದವರು, ಮಾವುತರು, ಆನೆ ಜೊತೆ ಯಾರ್ಯಾರು ಕೆಲಸ ಮಾಡ್ತಾರೆ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಕೂಡ ಇಲ್ಲಿ ವ್ಯವಸ್ಥೆ. ನಮ್ಮ ಲಾರಿಗಳು ಬಂದಿದ್ದಾವೆ. ಕ್ಯಾಪ್ಚರ್ಗೆ ಅಂತ ಇದ್ದಂಥ ಲಾರಿ, ಏನ್ ಕಾಡಾನೆನ ಹಿಡಿತಾರೆ ಅದಕ್ಕೆ ಲಾರಿ ಬಂದಿದೆ ಇಲ್ಲಿ. ಸೊ ಇದು ಕೂರಕಲ್ ವ್ಯವಸ್ಥೆ ಇದೆ, ಕಿಚನ್ ವ್ಯವಸ್ಥೆ ಇದು. ಆ ಕಡೆ ನೋಡ್ತಾ ಇದ್ರೆ ಅದು ಡಾಕ್ಟರ್ಗೆ ಒಂದು ರೀತಿಯಲ್ಲಿ ವ್ಯವಸ್ಥೆ ಮಾಡ್ಯಾರೆ.